Hi guys, welcome to my YouTube channel Nan life nal ondina. So ಎಲ್ಲ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವಾಗ ತನಕ ನಾನು ಶಾರ್ಟ್ ವಿಡಿಯೋಸ್ ಮಾಡ್ತಾ ಇದ್ದೆ. ಸೊ ಇನ್ಮೇಲಿಂದ ಲಾಂಗ್ ವಿಡಿಯೋಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗಿರಲಿ. ರಕ್ಷಿತ್ ಶೆಟ್ಟಿ ಹೆಂಗೆ ಆ ಆ ಆ ಅನ್ನೋದು ಬಿಡಲ್ಲ, ನಾನು ಹಂಗೆ ಸೋ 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 ಅನ್ನೋದು ಬಿಡಲ್ಲ ಅನ್ಸುತ್ತೆ. ನೋಡೋಣ ಇದನ್ನ ಯಾವಾಗ ಬಿಡ್ತೀನಿ ಅಂತ. ನಿಜವಾಗ್ಲೂ ನಾನು ಅನ್ಕೊಂಡಿದ್ದೆ ಲಾಂಗ್ ವಿಡಿಯೋಸ್ ಆಗಲಿ ಶಾರ್ಟ್ ವಿಡಿಯೋಸ್ ಆಗಲಿ ಮಾಡೋದು ತುಂಬ ಈಸಿ, ಏನು ಒಂದು ರೀಲ್ 30 ಸೆಕೆಂಡ್ಸ್ ಇರುತ್ತೆ, ಸಖತ್ತಾಗಿ ಆರಾಮಾಗಿ ಮಾಡಿಬಿಡ್ಬೋದು, ಮ್ಯಾಕ್ಸಿಮಮ್ ಅರ್ಧ ಗಂಟೆ ಅಂತ. ಸೊ ನಿಜವಾಗ್ಲೂ ಹಾಗಿಲ್ಲ, ತುಂಬ ಕಷ್ಟ. ಕ್ಯಾಮ್ರಾ ಆನ್ ಮಾಡಿ ಮಾತಾಡೋದಿದೆಯಲ್ಲ, ತೀರಾ ದೊಡ್ಡ ಕೆಲಸ. ನೀವು ಎಲ್ಲಾದರೂ ಹೋಗ್ಬೇಕಾದ್ರೆ ಕೆಲಸ ಮಾಡಿ ಬರ್ಬೋದು, ಬಟ್ ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಆ ಕಾನ್ಫಿಡೆನ್ಸ್ ಬರೋದು ತುಂಬ ಕಷ್ಟ. ಸೊ ಎಷ್ಟು ಕಷ್ಟ ಅಂತ ನಾನು ಸ್ಟಾರ್ಟ್ ಮಾಡಿದ್ಮೇಲೆ ನನಗೂ ಗೊತ್ತಾಗಿದ್ದು. 30 ಸೆಕೆಂಡ್ಸ್ ವಿಡಿಯೋ ಮಾಡೋಕೆ ನಾನು ಎಷ್ಟು ಟೈಮ್ ತಗೋತಾ ಇದ್ದೆ ಅಂದರೆ ಹೇಳೋಕ್ಕೆ ಚಾನ್ಸ್ ಇಲ್ಲ. ಆ ಎಡಿಟಿಂಗು, ಮಾತಾಡೋದು ಎಲ್ಲ ಎಷ್ಟು ಭಯ ಮತ್ತು ಎಷ್ಟು ಸ್ಟ್ರೆಸ್ಫುಲ್ ಅಂದರೆ ನಿಜವಾಗ್ಲೂ ಅದು ಒಂಥರ ಸಾಧ್ಯನೇ ಇಲ್ಲ ಅನ್ನಿಸ್ಬಿಡ್ತು ನನಗೆ. ಒಂದು ಮ್ಯಾಕ್ಸಿಮಮ್ ನಾನು ಮಾಡಿರೋದು 5-6 ರೀಲು. ಸೊ ಅಷ್ಟಕ್ಕೆ ನನಗೆ ಅಪ್ಪ ಏನು ಮಾತಾಡೋದು ಏನು ಅಂತ ಇದುವರೆಗೂ ನಾನು ಲಾಂಗ್ ವಿಡಿಯೋ ಮಾಡೇ ಇರಲಿಲ್ಲ. ಸೊ ಅಷ್ಟು ಕಷ್ಟ ಅನ್ನಿಸ್ತಾ ಇತ್ತು ನನಗೆ 30 ಸೆಕೆಂಡ್ಸ್ ವಿಡಿಯೋ ಮಾಡೋಕ್ಕೆ. ಸೊ ಇನ್ಮೇಲಿಂದ ಒಂದು ಚಾಲೆಂಜ್ ಥರ, ಇನ್ಮೇಲಿಂದ ಶಾರ್ಟ್ ವಿಡಿಯೋಸ್ ಎಷ್ಟು ಮಾಡ್ತೀನೋ ಅಷ್ಟೇ ಲಾಂಗ್ ವಿಡಿಯೋಸ್ ಕೂಡ ಮಾಡೋಣ. ಸೊ ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋಣ ವ್ಲಾಗಿಂಗ್ ಜೊತೆಗೆ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಲಾಂಗ್ ವಿಡಿಯೋಸ್ ಮಾಡೋಕ್ಕೆ ಮಾತ್ರ ತುಂಬ ಟೈಮ್ ಬೇಕು, ತುಂಬ ಕಟ್ ಮಾಡಿ ಲಾಂಗ್ ವಿಡಿಯೋಸ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ತುಂಬ ಟೈಮ್ ಬೇಕಾಗಿರುತ್ತೆ. ಸೊ ಇದನ್ನೇ ಕಷ್ಟನೇ ತಗೊಂಡು ಹೇಗೆ ಇವಾಗ ನನಗೆ ಏನು ಕಷ್ಟನೋ ಅದನ್ನೇ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಥಾಟ್. ಆ್ಯಂಡ್ ಮೇನ್ ಥಿಂಗ್, ಗೊತ್ತಿಲ್ಲದೆ ಇರೋರೇ ಯಾವತ್ತೂ ನಮಗೆ ಸಪೋರ್ಟ್ ಮಾಡೋದು, ಗೊತ್ತಿರೋರು ಯಾವತ್ತೂ ಸಪೋರ್ಟ್ ಮಾಡಲ್ಲ. ನೋಡಿ, ನನ್ನ ಹತ್ರ 30 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಅದರಲ್ಲಿ ಆಲ್ಮೋಸ್ಟ್ ನನ್ ಗೊತ್ತಿಲ್ಲದೆ ಇರೋರೇ ಇದ್ದಾರೆ ಹೊರತು ಗೊತ್ತಿರೋರು ಕೇಳೋದಂತೆ, ಓ ಏನು ಮಾಡ್ಬಿಡ್ಬೋದು ಇವಳು ಅಂತ. ಗೊತ್ತಿಲ್ಲದೆ ಇರೋರು ಏನಾದರೂ ಮಾಡ್ಬೋದೇನೋ ನೋಡೋಣ, ಸಪೋರ್ಟ್ ಮಾಡೋಣ ಅನ್ನೋ ಒಂದು ಥಾಟ್ ಇರುತ್ತೆ. ಸೊ ಏನ್ ಮಾಡ್ತಾ ಇದೀಯಾ ನೀನು ಅಂತ ಅನ್ನೋರ್ಗೆ ಫಾರ್ ಎಕ್ಸಾಂಪಲ್ ಒಂದು ಶಾರ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಕಾರ್ಪೊರೇಟ್ ಅಲ್ಲಿ ಡೈರೆಕ್ಟ್ ಆಗಿ ನಿಮಗೆ ಮ್ಯಾನೇಜರ್ ಮಾಡ್ಬಿಡ್ತಾರ? ಇಲ್ಲ ತಾನೆ. ಫಸ್ಟ್ ಎಕ್ಸಿಕ್ಯೂಟಿವ್ ಇಂದ, ಇವಾಗ ನಾನೇ ವರ್ಕ್ ಮಾಡ್ತಾ ಇದ್ದೀನಿ, ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಡೈರೆಕ್ಟ್ ಆಗಿ ನನಗೆ ಮ್ಯಾನೇಜರ್ ರೋಲ್ ಕೊಡ್ತಾರ? ನೋ ವೇ, ಚಾನ್ಸೇ ಇಲ್ಲ ಅಲ್ವಾ? ಸೊ ಹಾಗೇನೆ ಇದನ್ನು ಇನ್ನ ಎಕ್ಸಿಕ್ಯೂಟಿವ್ ಅಥವಾ ಅಸೋಸಿಯೇಟ್ ಲೆವೆಲಲ್ಲಿ ಇದೀವಿ, ಇನ್ನ ಕಲಿತಾ ಇದೀವಿ ಏನ್ ಮಾಡ್ಬೋದು, ಹೇಗೆ ಫೇಸ್ ಮಾಡೋದು ಅಂತ. ಸೊ ಇಲ್ಲೇ ಜಡ್ಜ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಏನ್ ಮಾಡ್ತೀವಿ ಅಂತ ಅಟ್ಲೀಸ್ಟ್ ಟೈಮ್ ಕೊಟ್ಟು ನೋಡಿ. ನಮಗೂ ಸ್ಟಾರ್ಟಿಂಗ್ ಅಲ್ಲಿ ಯಾರಾದ್ರೂ ಸಪೋರ್ಟ್ ಮಾಡಿದ್ರೇನೆ ಅಲ್ವಾ ಏನ್ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬರೋದು ನಮಗೆ. ಓಕೆ, ಯಾರೋ ನೋಡ್ತಾ ಇದ್ದಾರೆ ನಮ್ಮನ್ನ, ಸೊ ನಾವು ನೀಟಾಗಿ ಪ್ರೆಸೆಂಟೇಷನ್ ಎಲ್ಲ ಕೊಡಬೇಕು ಅಂತ ಅನ್ಸೋದು. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಆ ಕಾನ್ಫಿಡೆನ್ಸ್ ಬರೋದು, ಓಕೆ ವಿಡಿಯೋ ಮಾಡಬೇಕು, ಏನೋ ಯೂಸ್ ಆಗುತ್ತೆ, ನಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಇಷ್ಟೇ ಹೇಳೋದು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಅಟ್ಲೀಸ್ಟ್ ಸ್ವಲ್ಪ ಮಂತ್ಸ್ ಟೈಮ್ ಕೊಡಿ, ಏನು ಮಾಡ್ತೀವಿ, ಏನು ವಿಡಿಯೋಸ್ ಮಾಡ್ತೀವಿ ಅನ್ನೋದನ್ನ ಫಸ್ಟ್ ನೋಡಿ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ವಾ ನಿಮಗೂ ಗೊತ್ತಾಗೋದು, ವ್ಯೂಸ್ ಬಂದ್ರೆ ಅಲ್ವಾ ನಮಗೂ ಖುಷಿ ಆಗೋದು ನೆಕ್ಸ್ಟ್ ಏನು ಮಾಡ್ಬೋದು ಅಂತ. ಸೊ ವ್ಯೂಸ್ ಬರ್ತಾ ಇಲ್ಲ ಅಂದ್ರೆ ನಮಗೂ ಬೇಜಾರಾಗುತ್ತೆ. ಸ್ಟಾರ್ಟಿಂಗಲ್ಲಿ ಯಾರಾದ್ರೂ ನಮಗೆ ಸಪೋರ್ಟ್ ಮಾಡಿ ಅಪ್ರಿಸಿಯೇಷನ್ ಕೊಟ್ಟಿಲ್ಲ ಅಂದ್ರೆ, ಓಕೆ ನೀನು ಏನೋ ಮಾಡ್ತಾ ಇದೀಯಾ ಮಾಡು ಅಂತ ಹೇಳಿಲ್ಲ ಅಂದ್ರೆ ನಮಗೆ ಓಕೆ ಯಾರು ನೋಡ್ತಾ ಇದಾರೆ ಬಿಡು, ಯಾಕೆ ಮಾಡ್ಬೇಕು ಅನ್ನೋದೊಂದು ಬರುತ್ತೆ. ಯಾರೋ ನೋಡಿ ಏನೋ ಒಂದು ಹೇಳ್ತಾ ಇದಾರೆ, ಓಕೆ ನೀನು ಚೆನ್ನಾಗಿ ಮಾಡ್ತಾ ಇದೀಯಾ, ಮುಂದೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರೆ ನಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನೆಕ್ಸ್ಟ್ ನಾವು ಏನಾದರೂ ಮಾಡಬೇಕು ಅಂತ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ವ್ಯೂಸ್ ಜಾಸ್ತಿ ಕೊಡಿ. ಸೊ ನಾನು ಚೆನ್ನಾಗಿರೋ ಕಂಟೆಂಟ್ ಕೊಡ್ತೀನಿ. ಸೊ ಇವತ್ತಿನ ಕಂಟೆಂಟ್ ಏನಪ್ಪಾ ಅಂದರೆ, ಸೊ ರಾತ್ರಿ 12 ಗಂಟೆ ಮೇಲ್ ಮಲಗ್ತೀವಲ್ವ ನಾವು, ಅದರಿಂದ ಏನೇನು ನಮಗೆ ಪ್ರಾಬ್ಲಮ್ಸ್ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಆ್ಯಂಗರ್ ಇಶ್ಯೂಸ್ ಆಗಿರ್ಬೋದು, ಇರಿಟೇಷನ್ ಆಗಿರ್ಬೋದು. ಸೊ ಅದರಿಂದ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ನಮಗೆ ಅಂತ ಸೊ ಒಂದು ಸಣ್ಣ ಟಾಪಿಕ್ ತಗೊಂಡ್ ಬಂದಿದ್ದೀನಿ. ಸೊ ಫಸ್ಟ್ ಟಾಪಿಕ್ ಬಂದು ಕೋಪ. ನಿದ್ದೆ ಕಮ್ಮಿ ಆಗೋದ್ರಿಂದ ಅಥವಾ 12 ಗಂಟೆ ಮೇಲೆ ಮಲಗೋದ್ರಿಂದ ಫಸ್ಟ್ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಕೋಪ ಬರುತ್ತೆ ನಮಗೆ, ತೀರಾ ಕೋಪ ಬರುತ್ತೆ. ಸೊ ಇಂಡಿಯಾನಲ್ಲಿ ಯೂಶಲಿ ನಾವೆಲ್ಲ ಆಲ್ಮೋಸ್ಟ್ ತುಂಬಾ ಜನ ನೈಟ್ ಶಿಫ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ. ಅದೇನಾಗಿರುತ್ತೆ, ಆಲ್ಮೋಸ್ಟ್ ನಮಗೆ 4 ಗಂಟೆಗೆ ಲಾಗೌಟ್ ಇರುತ್ತೆ, ಇಲ್ಲ 3 ಗಂಟೆ, ರಾತ್ರಿ 3 ಗಂಟೆ ಲಾಗೌಟು, ಇಲ್ಲ ರಾತ್ರಿ ಮಧ್ಯರಾತ್ರಿ 1 ಗಂಟೆ ಲಾಗೌಟ್ ಇರುತ್ತೆ. ಸೊ ಯೂಶಲಿ 6 to 3 ಇರುತ್ತೆ ಎಲ್ಲ ನೈಟ್ ಶಿಫ್ಟ್ ವರ್ಕ್. ನಾವು ಮಾಡಿರೋದು ಅದೇ, ಸೊ ಮಾಡ್ತಾ ಇದ್ದಿದ್ದು ಅದೇ, ಆಯ್ತಾ. ಸೊ ನಮಗೆ ಆಲ್ಮೋಸ್ಟ್ ನಾವು ಮನೆಗೆ ಹೋಗೋ ಅಷ್ಟರಲ್ಲೇ 4ರಿಂದ 4:30 ಆಗ್ಬಿಟ್ಟಿರುತ್ತೆ. 5 ಗಂಟೆಗೆ ಎಲ್ಲ ಎದ್ದೇಳೋ ಟೈಮ್ ನಾರ್ಮಲ್ ಆಗಿ. ನಾವೇನ್ ಮಾಡ್ತಾ ಇದ್ವಿ, 2 ಅವರ್ಸ್ ಮ್ಯಾಕ್ಸಿಮಮ್ ನಮಗೆ ನೀಟಾಗಿ ನಿದ್ದೆ ಆಗೋದು 2 ಅವರ್ಸ್. ಆಮೇಲಿಂದ ಎಲ್ಲ ಎದ್ದೊಳ್ತಾರೆ ಆಯ್ತಾ, 5 ಗಂಟೆ 6 ಗಂಟೆಗೆ. ಸೊ ಆ ಸೌಂಡಲ್ಲಿ ನಮಗೆ ನಿದ್ದೆನೇ ಬರಲ್ಲ. ಇದರಿಂದ ಮೇನ್ ಪ್ರಾಬ್ಲಮ್ ಆಗೋದು ಕೋಪ ತುಂಬಾ ಜಾಸ್ತಿ ಬರುತ್ತೆ, ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಬರುತ್ತೆ. ಮೇನ್ ಸರಿಯಾಗಿ ನಿದ್ದೆ ಬರಲ್ಲ. ಬೇಸಿಕ್ ಏನಾಗ್ಬೋದು, ಬೇಸಿಕ್ಕೇ ನಮಗೆ ತುಂಬಾ ಕೋಪ ಬಂದ್ಬಿಡುತ್ತೆ, ತೀರಾ ಕೋಪ, ನಿದ್ದೆ ಇರಲ್ಲ ನಮ್ಗೆ. ಏನ್ ಹೇಳ್ತಾ ಇದಾರೆ, ಯಾರೋ ಏನ್ ಹೇಳ್ತಾ ಇದಾರೆ ಅನ್ನೋ ಕೇಳೋ ಮನಸ್ಥಿತಿ ಕೂಡ ನಮಗಿರಲ್ಲ. ಅಷ್ಟು ಏನಾದ್ರೂ ಹೇಳ್ತಾ ಇದಾರ ಸಡನ್ ಆಗಿ ಕೋಪ ಬರುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇರಲ್ಲ ನಮ್ಗೆ. ಯಾಕೆ ಮೇನ್ ನಮಗೆ ನಿದ್ದೆ ಇರಲ್ಲ ಕರೆಕ್ಟ್ ಆಗಿ, ಆಯ್ತಾ. ಸೊ ಇದರಿಂದ ನಿಮ್ ಬಾಡಿ ಏನಾಗ್ತಾ ಬರುತ್ತೆ ಅಂದ್ರೆ ಕೋಪದಲ್ಲಿರೋ ಹಾರ್ಮೋನ್ಸ್ ನ ರಿಲೀಸ್ ಮಾಡ್ತಾ ಬರುತ್ತೆ. ಸೊ ಅವಾಗ ನಿಮಗೆ ಏನಾಗುತ್ತೆ, ಕೋಪ ತುಂಬಾ ಜಾಸ್ತಿ ಬರುತ್ತೆ, ಕಂಟ್ರೋಲ್ಗೆ ಬರಲ್ಲ ಕೋಪ, ಆ ತರ ಆಗ್ತಾ ಇರುತ್ತೆ. ಇದರಿಂದ BP ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. BP ಜಾಸ್ತಿ ಆದ್ರೆ ಏನಾಗುತ್ತೆ, ಹಾರ್ಟ್ ಮೇಲೆ ಎಫೆಕ್ಟ್ ಆಗುತ್ತೆ ಅಲ್ವಾ. ಸೊ ಅದರಿಂದ ನೀವು ತುಂಬಾ ಚೆನ್ನಾಗಿ ನಿದ್ದೆ ಮಾಡಬೇಕು. ಮೈನ್ ನಿದ್ದೆನೇ ತುಂಬಾ ಇಂಪಾರ್ಟೆಂಟ್ ಆಯ್ತಾ. ಸೊ ನೀವು ಕೆಲಸ ಮಾಡ್ಕೊಂಡು ಬಂದ್ರು ಮೇಕ್ ಶೂರ್ ನಿಮ್ ಕೆಲಸ ಮಾಡ್ಕೊಂಡು ಬಂದಾದ್ಮೇಲೆ ನಿಮ್ಮ ರೂಮ್ನ ಫುಲ್ ಡಾರ್ಕ್ ಆಗಿ ನೈಟಲ್ಲಿ ಹೇಗಿರುತ್ತೋ ಹಾಗೆ ಮಾಡಿಕೊಂಡು ಅಟ್ಲೀಸ್ಟ್ ನಿಮಗೆ ಪ್ರಾಪರಾಗಿ 7 to 8 hours sleep ಬೇಕು. ಯಾಕಂದ್ರೆ ಮತ್ತೆ ಬೆಳಗ್ಗೆ ಎದ್ದು ಟಕ್ ಅಂತ ನೈಟ್ ಶಿಫ್ಟ್ ಮಾಡಿದ್ರೆ ನಮಗೆ ಟೈಮೇ ಸಿಗಲ್ಲ ಆಯ್ತಾ. ಎದ್ದೊಳ್ತೀವಿ 1 ಗಂಟೆಗೋ 2 ಗಂಟೆಗೋ ಎದ್ದೊಳ್ತೀವಿ, ಮಧ್ಯಾಹ್ನ ಊಟ ಮಾಡು, ಮತ್ತೆ ರೆಡಿಯಾಗಿ 4 ಗಂಟೆ ಕ್ಯಾಬು ಹೊರಡಬೇಕು. ಸೊ ಮೇಯ್ನ್ ಆಗಿ ನಿದ್ದೆ ಕರೆಕ್ಟಾಗಿ ಮಾಡಿ.
ಮತ್ತೆ ಕೋಪ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಾರ್ಟ್ ಬೀಟ್, ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ನಿಮ್ಮ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರುತ್ತೆ ಫುಲ್ಲು. ಯಾರಾದರೂ ಏನಾದರೂ ಹೇಳ್ತಾ ಇದ್ರೆ ಆ ಕೋಪ ಜಾಸ್ತಿ ಆಗಿ ನಿಮಗೆ ಫುಲ್, ಇವಾಗ ಯಾರಾದ್ರೂ ಜಗಳ ಮಾಡ್ತಾ ಇದೀವಿ ಅಂದರೆ ನಾವು ಎಷ್ಟು ನಮಗೆ ಹಾರ್ಟ್ ಬೀಟ್ ಎಷ್ಟು ಡಗ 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 ಅಂತ ಇರ್ತಲ್ಲ, ಸೊ ಆ ಥರ ನಿಮಗೆ ಹಾರ್ಟ್ ಬೀಟ್ ತುಂಬ ಜಾಸ್ತಿ ಆಗುತ್ತೆ, BP ತುಂಬ ಜಾಸ್ತಿ ಆಗುತ್ತೆ. ಮತ್ತು ಇದರಿಂದ ತಲೆನೋವು ಬರೋ ಚಾನ್ಸಸ್ ಕೂಡ ಇರುತ್ತೆ. ತಲೆನೋವು ಬಂದರೆ ತುಂಬ ಈಸಿಯಾಗಿ ಹೋಗಲ್ಲ. ಸೊ ಅದು ಬೇರೆ ಬೇರೆ ಥರನೂ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕೋಪನ ಕಮ್ಮಿ ಮಾಡ್ಕೊಳ್ಳಿ. ಕೋಪ ಕಮ್ಮಿ ಮಾಡ್ಕೋಬೇಕಂದ್ರೆ ಮೇನ್ ಮಾಡಬೇಕಾಗಿರೋದು ಚೆನ್ನಾಗಿ ನಿದ್ದೆ ಮಾಡಬೇಕು. ಇದರಿಂದ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಆಗೋದು ಜಾಸ್ತಿ ಇರುತ್ತೆ. ಯಾಕಂದ್ರೆ ಮೇನ್ ನಿದ್ದೆನೇ ಅಲ್ವಾ ಎಲ್ಲದಕ್ಕೂ ಬೇಸಿಕ್ ನಿದ್ದೆ. ನಿದ್ದೆ ಇಲ್ಲ ಅಂದ್ರೆ ಏನೂ ಕರೆಕ್ಟಾಗಿ ಆ ದಿನಾನೇ ಕರೆಕ್ಟಾಗಿ ಆಗಲ್ಲ. ಸೊ ಇದರಿಂದ ಮೇನ್ ಹೆಲ್ತ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನೀವು ನಿದ್ದೆ ಮಾಡಬೇಕು. ಸೊ ಸೆಕೆಂಡ್ ಒನ್ ಬಂದ್ಬಿಟ್ಟು ಫೋಕಸ್, ಆಯ್ತಾ? ಫೋಕಸ್ ಯಾವ್ದ್ರ ಮೇಲೂ ನಮಗೆ ಫೋಕಸ್ ಇರಲ್ಲ, ನೋ ಫೋಕಸ್ ಅಂತ. ಯಾವ್ದ್ರ ಮೇಲೂ ಫೋಕಸ್ ಇರಲ್ಲ. ಯಾಕಂದ್ರೆ ನಾವು ರಾತ್ರಿ ನಿದ್ದೆ ಕರೆಕ್ಟಾಗಿ ಮಾಡಿರಲ್ಲ, ಆಯ್ತಾ? ಫಾರ್ ಎಕ್ಸಾಂಪಲ್ ಇವಾಗ ಇಂಡಿಯಾನಲ್ಲಿ ನಾವೇನ್ ಮಾಡ್ತಿರ್ತೀವಿ, ಕಾರ್ಪೊರೇಟಲ್ಲಿ ವರ್ಕ್ ಮಾಡ್ತೀವಿ ಯೂಶಲಿ, ಇಲ್ಲ ಅಂದ್ರೆ ಏನ್ ಮಾಡ್ತೀವಿ, ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಯಾವ್ದ್ರ ಮೇಲೂ ಫೋಕಸ್ಸೇ ಇರಲ್ಲ ನಮ್ಗೆ. ಯಾಕಂದ್ರೆ ನಮ್ಗೆ ರಾತ್ರಿ 12 ಗಂಟೆ ಮೇಲೆ ನಾವು ಯೂಶಲಿ ಮಲಗಿದ್ರೆ ಏನ್ ಮಾಡ್ತಿರ್ತೀವಿ, ಒಂದು ಮೊಬೈಲ್ ನೋಡ್ತಾ ಇರ್ತೀವಿ, ಏನಾದ್ರೂ ಪ್ರೊಡಕ್ಟಿವ್ ಆಗಿ ಯೋಚನೆ ಮಾಡ್ತೀವಾ ಇಲ್ಲ ಅಲ್ವಾ? ಸೊ ನಾವು ಯೂಶಲಿ ಮಾಡೋದು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಮಲಗ್ತೀವಿ. ಸೊ ಅದರಿಂದ ಅದೇ ಥಾಟ್ಸ್ ನಮಗೆ ಓಡ್ತಾ ಇರುತ್ತೆ, ಏನು ಪ್ರೊಡಕ್ಟಿವ್ ಆಗಿ ನಾವು ಯೋಚನೆ ಮಾಡ್ತಾ ಇರಲ್ಲ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಫೋಕಸ್ ಎಲ್ಲಾ ವಿಷಯದಲ್ಲೂ ಕಮ್ಮಿ ಆಗ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಅಲ್ಲಿ ಫೋಕಸ್ ಕಮ್ಮಿ ಆಗ್ತಾ ಬರುತ್ತೆ. ಹೇಗೆ ಇದನ್ನ ಬಿಸ್ನೆಸ್ ನ ಗ್ರೋತ್ ಮಾಡೋದು ಅನ್ನೋ ಐಡಿಯಾಕ್ಕಿಂತ ನಮಗೆ ಅದ್ರ ಮೇಲೆ ಫೋಕಸ್ ಕಮ್ಮಿ ಆಗ್ತಾ ಬರುತ್ತೆ. ಕಾರ್ಪೊರೇಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು ಅಷ್ಟೇ. ಇನ್ನೊಂದು ಮೇನ್ ಥಿಂಗ್ ಏನಂದ್ರೆ poor quality of decision making ಇರುತ್ತೆ, ಆಯ್ತಾ? ಮತ್ತೆ ಪುವರ್ ಪರ್ಫಾರ್ಮೆನ್ಸ್ ಆಗುತ್ತೆ. ಸೊ ಯಾಕಂದ್ರೆ ನಾವು ಒಳ್ಳೆ ಡಿಸಿಷನ್ ಮಾಡಿಲ್ಲ ಅಂದ್ರೆ ಒಳ್ಳೆ ಪ್ರೊಡಕ್ಟಿವಿಟಿ ಬರಕ್ ಹೇಗೆ ಸಾಧ್ಯ? ಅದರಿಂದ ಪುವರ್ ಕ್ವಾಲಿಟಿನೇ ಬರುತ್ತೆ ಅಲ್ವಾ? ಸೊ ಇದರಿಂದ ಮೇನ್ ಬೇಸಿಕ್ ನಾವೇನಂದ್ರೆ ಎಷ್ಟು ಬೇಗ ಮಲ್ಕೋತೀವೋ, ಅಟ್ಲೀಸ್ಟ್ ನಾವು ಬೈ 10 ಆದ್ರೂ ಮಲ್ಕೊಂಡ್ಬಿಡ್ಬೇಕು. ಇದರಿಂದ ನಮಗೆ ಒಳ್ಳೆ ನಿದ್ದೆ ಸಿಗುತ್ತೆ. ಮೇನ್ ಎಲ್ಲರೂ ನಿದ್ದೆ ಮಾಡೋ ಟೈಮಲ್ಲಿ ನಿದ್ದೆ ಮಾಡ್ತೀವಿ, ಯಾವುದೇ ಸ್ಟ್ರೆಸ್ ಇಲ್ಲದೆ ನಿದ್ದೆ ಮಾಡ್ತೀವಿ, ಆಯ್ತಾ? ಇವಾಗ ಇಲ್ಲ, ನಾವು 12 ಮೇಲೆ ನಿದ್ದೆ ಮಾಡ್ತೀವಿ ಅಂದ್ರೆ ಸೊ ನಮಗೆ ಒಳ್ಳೆ ಕ್ವಾಲಿಟಿ ಡಿಸಿಷನ್ ಮಾಡಕ್ ಬರಲ್ಲ, ಪುವರ್ ಕ್ವಾಲಿಟಿ ಆಗೇ ಇರುತ್ತೆ ಡಿಸಿಷನ್ಸು, ಆಂಗರ್ ಇಶ್ಯೂಸ್ ಆಗುತ್ತೆ. ಸೊ ಇದರಿಂದೆಲ್ಲ ತುಂಬಾ ಪ್ರಾಬ್ಲಮ್, ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನೋಕ್ಕಿಂತ ಸೊ ಇವಾಗಲೇ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ ನಮ್ಗೆ. ಯಾಕಂದ್ರೆ ಒಳ್ಳೆ ಕ್ವಾಲಿಟಿನೇ ಕೊಟ್ಟಿಲ್ಲ, ನಾವು ಏನೋ ಕೆಲಸ ಮಾಡ್ತಾ ಇದೀವಿ, ಅದ್ರಲ್ಲಿ ಒಳ್ಳೆ ಕ್ವಾಲಿಟಿ ಇಲ್ಲ ಅಂದ್ರೆ ಯಾರು ನಮ್ಮನ್ನ ಹೈರ್ ಮಾಡ್ತಾರೆ ಅಲ್ವಾ? ಸೊ ಈ ಬಿಸ್ನೆಸ್ ಅಲ್ಲೂ ಅಷ್ಟೇ, ಇವಾಗ ಏನೋ ಒಂದು ಫುಡ್ ಬಿಸ್ನೆಸ್ ಮಾಡ್ತಾ ಇದೀವಿ ಅನ್ಕೊಳ್ಳಿ, ನಮಗೆ ಒಳ್ಳೆ ಕ್ವಾಲಿಟಿ ಫುಡ್ ಕೊಡಕ್ಕೆ ಆಗ್ತಿಲ್ಲ ಅಂದ್ಮೇಲೆ ಎಷ್ಟು ಜನ ತಿಂತಾರೆ? ಸ್ಟಾರ್ಟಿಂಗ್ ಅಲ್ಲಿ ತಿನ್ಬೋದು, ಒಂದು ಓಕೆ ನೋಡೋಣ ಅಂತ ತಿನ್ನೋರು ಇರ್ತಾರೆ. ಸೊ ಮತ್ತೆ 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 ತಿನ್ಬೇಕು ಆ ಫುಡ್ನ ಅಂದ್ರೆ ಕ್ವಾಲಿಟಿ ಕೊಟ್ರೆ ಅಲ್ವಾ ತಿನ್ನೋದು. ಸೊ ಅದೇ ತರ ಗುಡ್ ಕ್ವಾಲಿಟಿ ಡಿಸಿಷನ್ ಮೇಕಿಂಗ್ ಮಾಡೋಕ್ಕಾಗಲ್ಲ ಇದರಿಂದ. ಸೊ ಒಳ್ಳೆ ನಿದ್ದೆ ಮಾಡಿ, ಬಿಫೋರ್ 10 or 11 ನಿದ್ದೆ ಮಾಡಬೇಡಿ. ಫೋಕಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ಏನಾಗುತ್ತೆ? ಒಳ್ಳೆ ಇವಾಗ ನೆಕ್ಸ್ಟು ನಾನು ಏನೋ ಕಲಿಬೇಕು ಅಂದ್ರೆ ನನಗೆ ಫೋಕಸ್ ಬೇಕು, ನನಗೆ ಫೋಕಸ್ಸೇ ಮಾಡೋಕ್ಕಾಗ್ತಿಲ್ಲ ಆ ವಿಷಯದ ಮೇಲೆ ಅಂದ್ರೆ ನಾವು ಏನು ಮಾಡ್ತೀವಿ, ಬರ್ತಾ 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 ಓಕೆ ಅದನ್ನ ಕಲಿಯೋದೇ ಬೇಡ, ನಂಗೆ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ನನಗೆ ತುಂಬಾ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ ಅಂದ್ಬಿಟ್ಟು ನಾವು ಅದನ್ನ ಕಲಿಯೋದೇ ಬಿಟ್ಬಿಡ್ತೀವಿ. ಇದರಿಂದ ಏನಾಗುತ್ತೆ, ನಾವು ತುಂಬಾ ಹಿಂದೆ ಉಳಿತೀವಿ. ಸೊ ನಮಗೆ ಫೋಕಸ್ ಕಮ್ಮಿ ಆಗುತ್ತೆ ಮೇನ್ ಇದರಿಂದ. ಸೊ ಥರ್ಡ್ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ನಮಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ, ಆಯ್ತಾ? ಸೊ ಇದೆಲ್ಲ ಇಂಟರ್ಲಿಂಕ್ಡ್. ಒಂದು ಆಂಗರ್ ಇಶ್ಯೂಸು, ಡಿಪ್ರೆಷನ್, ಇರಿಟೇಷನ್ ಎಲ್ಲ ಇಂಟರ್ಲಿಂಕ್. ನಿಮಗೆ ಇರಿಟೇಷನ್ ಆದ್ರೆ ಏನಾಗುತ್ತೆ? ಆಂಗರ್ ಇಶ್ಯೂಸ್ ಆಗುತ್ತೆ. ಸೊ ಆಂಗರ್ ಇಶ್ಯೂಸ್ ಆದ್ರೆ ಏನಾಗುತ್ತೆ? ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ ಆಟೋಮೆಟಿಕ್ ಆಗಿ. ಸೊ ಯಾರಾದ್ರೂ ಏನೋ ಒಂದು ಹೇಳ್ತಾ ಇದಾರೆ ನಮಗೆ ಅಂದ ತಕ್ಷಣ ನಮಗೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ, ಹೇಳಿದ್ದೇ ಹೇಳ್ತಾ ಇದಾರೆ, ನನಗೆ ಆಗಲ್ಲ ಇದು, ನನಗೆ ಫೋಕಸ್ ಮಾಡಕ್ ಆಗ್ತಿಲ್ಲ ಅಂದಾಗ ನಿಮಗೆ ಏನಾಗುತ್ತೆ? ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಇರಿಟೇಷನ್ ಯಾಕಾಗುತ್ತೆ? ಪುವರ್ ಡಯಟ್ ನ ಫಾಲೋ ಮಾಡ್ತಾ ಇರ್ತೀವಿ. ಯಾಕಂದ್ರೆ ನಾವು ಇವಾಗ ಫಾರ್ ಎಕ್ಸಾಂಪಲ್ ಅವಾಗಲೇ ಕೊಟ್ಟಂಗೆ ನೈಟ್ ಶಿಫ್ಟ್, ಆಯ್ತಾ? ನಾವು ಎದ್ದೊಳದೆ 1 ಗಂಟೆ ಅಥವಾ 12 ಗಂಟೆ ಆಗಿರೋದ್ರಿಂದ, ಮಧ್ಯಾಹ್ನ ಆಗಿರೋದ್ರಿಂದ, ಸೊ ನಾವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿರ್ತೀವಿ. ಪುವರ್ ಡಯಟ್, ನಾವು ಡಯಟೇ ಫಾಲೋ ಮಾಡ್ತಾರಲ್ಲ, ಕರೆಕ್ಟಾಗಿ ಟೈಮ್ ಟೈಮಿಗೆ ಊಟನೂ ಮಾಡ್ತಾರಲ್ಲ, ಆಯ್ತಾ? ಸೊ ನಾವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತೀವಿ, ಡೈರೆಕ್ಟ್ ಊಟ ಮಾಡ್ತೀವಿ. ಇದರಿಂದ ಏನಾಗುತ್ತೆ? ನಮಗೆ ಆ ಹೊಟ್ಟೆನಲ್ಲಿ ಅಥವಾ ನಮ್ಮ ಬಾಡಿನೇ ನಮಗೆ ಬ್ಯಾಲೆನ್ಸ್ ಸಿಗ್ತಾರಲ್ಲ, ನಮ್ಮ ಬಾಡಿನಲ್ಲಿ ನಮಗೆ ಬ್ಯಾಲೆನ್ಸ್ ಸಿಗ್ತಾರಲ್ಲ. ಸೊ ಇದರಿಂದ ಪುವರ್ ಕ್ವಾಲಿಟಿ ಆಫ್ ಡಯಟ್ ಆಗುತ್ತೆ. ಫೋರ್ತ್ ಒನ್ ಬಂದ್ಬಿಟ್ಟು ನಿಮಗೆ ಮೆಮೊರಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನಿಮಗೆ ಕರೆಕ್ಟಾಗಿ ನಿದ್ದೆ ಇರಲ್ಲ, ಒಂದು ಡಿಪ್ರೆಷನ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಇನ್ನೊಂದು ನಿಮಗೆ ಇರಿಟೇಷನ್ ಆಗೋ ಚಾನ್ಸಸ್ ಇರುತ್ತೆ, ಇನ್ನೊಂದು ಲ್ಯಾಕ್ ಆಫ್ ಏನೋ ಫೋಕಸ್ ಇರುತ್ತೆ, ಆಯ್ತಾ? ಸೊ ಇದರಿಂದ ನಿಮಗೆ ಯಾವುದನ್ನ ನೆನ್ಪಿಟ್ಕೋಬೇಕು ಅದನ್ನ ನೆನ್ಪಿಟ್ಕೊಳ್ಳೋಕೆ ಚಾನ್ಸೇ ಇರಲ್ಲ, ಆಯ್ತಾ? ಸೊ ನಿಮಗೆ ಮೆಮೊರಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಏನೋ ನೆನ್ಪಿಟ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ, ಸೊ ಅದನ್ನ ನೆನ್ಪಿಟ್ಕೊಳ್ಳೋಕೆ ಆಗಲ್ಲ ನಿಮಗೆ, ಆಯ್ತಾ? ಸೊ ಯಾಕಂದ್ರೆ ನಿಮಗೆ ನಿಮ್ಮ ತಲೆ ಸ್ಲೋ ಆಗಿ, ನಿಮ್ಮ ಬ್ರೈನ್ ಸ್ಲೋ ಆಗಿ ವರ್ಕ್ ಆಗ್ತಾ ಇರುತ್ತೆ. ಯಾವ್ದನ್ನ ತಗೋಬೇಕು ಯಾವ್ದನ್ನ ತಗೋಬೇಕು ಗೊತ್ತಾಗ್ತಾರೆ, ಒಂಥರ ಮದ್ದಲ್ಲಿರುತ್ತೆ ಅಂತೀವಲ್ಲ, ಸೊ ಆ ಥರ ಇರುತ್ತೆ. ಅದರಿಂದ ಲ್ಯಾಕ್ ಆಫ್ ಮೆಮೊರಿ ಆಗುತ್ತೆ. ನಿಮಗೆ ಏನು ಪ್ರೊಡಕ್ಟಿವ್ ಆಗಿ ಯೋಚನೆ ಮಾಡಕ್ ಸಾಧ್ಯ ಇರಲ್ಲ. ಯೋಚನೆ ಮಾಡ್ತಾ ಇರ್ತೀರ, ತುಂಬಾ ಥಾಟ್ಸ್ ಓಡ್ತಾ ಇರುತ್ತೆ ತಲೆನಲ್ಲಿ, ಬ್ರೈನಲ್ಲಿ. ಆದ್ರೆ ನಿಮಗೆ ಯಾವ್ದನ್ನ ತಗೋಬೇಕು ಯಾವ್ದನ್ನ ತಗೋಬಾರ್ದು, ಇವಾಗ ಯಾವ್ದೋ ಒಂದು ವಿಷಯ ನೆನ್ಪಿಟ್ಕೋಬೇಕು ಅಂದಿರ್ತೀರ, ಇದನ್ನ ಅಬ್ಸರ್ವ್ ಮಾಡಿರ್ತೀರ ನೀವು. ಯಾವ್ದಾದ್ರು ವಿಷಯ ನೆನ್ಪಿಟ್ಕೋಬೇಕು ಅಂದಿರ್ತೀರ, ಅದನ್ನ ಎಕ್ಸಾಕ್ಟ್ಲಿ ಅದನ್ನೇ ಮರ್ತಿರ್ತೀರ. ಇದೆಲ್ಲ ಪುವರ್ ಡಯಟ್ ಇಂದ ಅಥವಾ ಮೆಮೊರಿ ಲಾಸ್ ಇಂದ ಆಗೋ ಪ್ರಾಬ್ಲಮ್ಸ್. ಜನಗಳ ಜೊತೆ ಗುಡ್ ರಿಲೇಶನ್ಶಿಪ್ ಇರಲ್ಲ, ಮೇನ್ ಥಿಂಗ್ ಅದೇ. ಇವಾಗ ಫಿಫ್ತ್ ಟಾಪಿಕ್ ಇರುತ್ತೆ ಗುಡ್ ರಿಲೇಶನ್ಶಿಪ್ ಅಂತ, ನೋ ಗುಡ್ ರಿಲೇಶನ್ಶಿಪ್. ಯಾಕಂದ್ರೆ ನಿಮಗೆ ಯಾರ ಜೊತೆನೂ ಒಳ್ಳೆ ರೀತಿನಲ್ಲಿ ನಡ್ಕೊಳಕ್ ಸಾಧ್ಯ ಆಗ್ತಿರಲ್ಲ, ಯಾಕಂದ್ರೆ ಕೋಪ ಬರ್ತಾ ಇರುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಈ ತರ ಮಾಡಿ ಮಾಡಿ ನಮ್ಗೆ ಏನಾಗ್ಬಿಡುತ್ತೆ, ಓಕೆ ನಾನು ಮಾತಾಡಿದ್ರೆ ಕೋಪ ಬರುತ್ತೆ, ನಾನು ಮಾತಾಡಿದ್ರೆ ಯಾರಿಗೂ ಇರಿಟೇಟ್ ಆಗ್ತಾ ಇದೆ, ಇಲ್ಲ ಅವ್ರ ಮಾತಿಂದ ನನ್ಗೆ ಇರಿಟೇಟ್ ಆಗ್ತಾ ಇದೆ ಅಂದ್ಬಿಟ್ಟು ನಾವು ಜನಗಳ ಜೊತೆ ಬೆರೆಯೋದನ್ನ ಕಮ್ಮಿ ಮಾಡ್ತೀವಿ, ಆಯ್ತಾ? ನಂಗೆ ಇದು ಸ್ಟ್ರೆಸ್ ಫೀಲ್ ಆಗ್ತಾ ಇದೆ, ಅವ್ರೇನೋ ನನಗೆ ಹೇಳ್ತಾ ಇದಾರೆ ಈ ತರ ಮಾಡ್ಬೇಡ ಆ ತರ ಮಾಡ್ಬೇಡ ಅಂತ ಹೇಳ್ತಾ ಇದಾರೆ, ಅದರಿಂದ ನನ್ಗೆ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಜನಗಳ ಜೊತೆ ಬೆರೆಯೋದನ್ನೇ ಕಮ್ಮಿ ಮಾಡ್ಬಿಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ಜನಗಳ ಜೊತೆ ಒಳ್ಳೆ ಹಾವಭಾವ ಇಲ್ಲ ನಮ್ಮಲ್ಲಿ, ಅಥವಾ ಒಳ್ಳೆ ರೀತಿನಲ್ಲಿ ನಾವು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತಿಲ್ಲ ಅಂದಾಗ ಆಬ್ವಿಯಸ್ಲಿ ಎಷ್ಟು ಜನ ಎಷ್ಟು ಸಲ ಬೇರೆಯವ್ರು ಮಾತಾಡಕ್ ಬರ್ತಾರೆ ಅಲ್ವಾ? ಸೊ ಇದರಿಂದ ನಮ್ಗೆ ಬೇರೆಯವ್ರ ಜೊತೆ ರಿಲೇಶನ್ಶಿಪ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಸಿಕ್ಸ್ತ್ ಒನ್ ಅಂಡ್ ಇಂಪಾರ್ಟೆಂಟ್ ಅಂದ್ರೆ ನಮಗೆ ನೆಗೆಟಿವ್ ಥಾಟ್ಸ್ ಜಾಸ್ತಿ ಆಗ್ತಾ ಬರುತ್ತೆ, ಪಾಸಿಟಿವ್ ಥಾಟ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂದ್ರೆ ನಮಗೆ ಬೇರೆಯವ್ರ ಜೊತೆ ಮಾತಾಡಿದ್ರೆ ಕೋಪ ಬರ್ತಾ ಇರುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ, ನಿದ್ದೆ ಕರೆಕ್ಟ್ ಆಗಿರಲ್ಲ, ಊಟ ಡಯಟ್ ಎಲ್ಲ ಫಾಲೋ ಮಾಡಿರಲ್ಲ, ಪ್ರಾಪರ್ ಊಟ ಇರಲ್ಲ. ಸೊ ಇದರಿಂದ ಎಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ತಲೆಯಲ್ಲಿ ನೆಗೆಟಿವ್ ಥಾಟ್ಸ್ ಬಿಲ್ಡ್ ಆಗ್ತಾ ಬರುತ್ತೆ, ಪಾಸಿಟಿವ್ ಥಾಟ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಬರೀ ನಾವು ಕೆಟ್ಟ ಯೋಚನೆ, ಓಕೆ ಈ ತರ ಮಾಡಿದ್ರೆ ಈ ತರ ಆಗ್ಬಿಟ್ರೆ ಕೆಟ್ಟದೇ ಆಗ್ಬಿಟ್ರೆ ಒಳ್ಳೇದಾಗದೇ ಇಲ್ವಾ ಅನ್ನೋ ಹಿಂಗೆ ನೆಗೆಟಿವ್ ಥಾಟ್ಸ್ ಬಿಲ್ಡ್ ಮಾಡ್ತಾ ಹೋಗ್ತೀವಿ.
ನೋಡಿ, 12 ಮೇಲೆ ಮಲ್ಗೋದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ. ಗೊತ್ತಿತ್ತು ಪ್ರಾಬ್ಲಮ್ ಆಗುತ್ತೆ ಅಂತ, ಬಟ್ ಇಷ್ಟೆಲ್ಲ ಡೀಪ್ ಆಗಿ ಇದು ಪ್ರಾಬ್ಲಮ್ ಆಗ್ಬೋದು ಇವಾಗ ಮತ್ತೆ ಮುಂದೆ ಆಫ್ಟರ್ 30 ಅಂತ ಗೊತ್ತಿರಲಿಲ್ಲ. ಸೊ ನಿಮಗೂ ಇದರಿಂದ ಏನಾದರೂ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೇಳ್ದಂಗೆ ನಿಮ್ಮ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. And thank you so much. Next ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್ ಬಾಯ್.